ಪ್ರದೇಶ ಯುವ ಕಾಂಗ್ರೆಸ್ 2024ರ ಚುನಾವಣೆಯಲ್ಲಿ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಮಂಜುನಾಥ್ ಗೌಡ ರವರು ಮಂಡ್ಯ ನಗರಕ್ಕೆ ಆಗಮಿಸಿ ಕಾವೇರಿ ಭವನದ ಕಾವೇರಿ ಮಾತೆಗೆ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ರವಿಕುಮಾರ್ ಗಣಿಗ ರವರು, ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ ಹಾಗೂ ಪದಾಧಿಕಾರಿಗಳ ಚುನಾವಣೆ ನಡೆಯುತ್ತಿದ್ದು ಯುವಕರು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಅತಿ ಹೆಚ್ಚು ನೋಂದಣಿ ಮಾಡುವ ಮೂಲಕ ಯುವ ನಾಯಕರನ್ನು ಬೆಂಬಲಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಶೈಲೇಂದ್ರ, ತನ್ವೀರ್ ಪಾಷಾ, ಸುನಿಲ್ ಕುಮಾರ್, ನಿಂಗರಾಜು, ವಿನಯ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
Back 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 back.
ನೋಡಿ ನೋಡಿ ಹಿಂಗೆ.
ಸರ್, ಇಲ್ಲಿ ಕ್ಯಾಮ್ರಾ ನೋಡಿ ಸರ್.
ಆಗ ಕರೆಕ್ಟಾಗಿ ಹಾಕ್ರಿ ಬೇಕಿತ್ತು.
ಸರ್, ಇಲ್ಲಿ ನೋಡಿ.
ಓಕೆ.
ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವವನ್ನ ಎತ್ತಿಡಿಬೇಕು ಅಂತೇಳಿ ನಮ್ಮ ಆಂತರಿಕ ಚುನಾವಣೆಗಳನ್ನು ಕೂಡ, ಪಕ್ಷದ ಹುದ್ದೆಗಳನ್ನು ಕೂಡ ಆಂತರಿಕ ಚುನಾವಣೆಯ ಮೂಲಕ ಆಯ್ಕೆ ಮಾಡಬೇಕು ಅನ್ನೋದು ನಮ್ಮ ರಾಹುಲ್ ಗಾಂಧಿಯವರ ಕನಸು. ಅದರಂತೆ ಈಗ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಮತ್ತು ಇತರ ಪದಾಧಿಕಾರಿಗಳಿಗೆ, ಜಿಲ್ಲಾಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಚುನಾವಣೆ ನಡೀತಾ ಇದೆ. ಯುವಕರು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಪ್ಪಿ ಅತಿ ಹೆಚ್ಚು ಮೆಂಬರ್ಶಿಪ್ ಅನ್ನ ಮಾಡಿಸ್ಬೇಕು. ಮಾಡಿಸಿದ್ರೆ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಬಲ ಬರುತ್ತೆ. ಮಂಡ್ಯದ ಯುವಕರಿಗೆ ಕರೆ ಕೊಡೋದಿಷ್ಟೇ, ಆಂತರಿಕ ಪ್ರಜಾಪ್ರಭುತ್ವವನ್ನ ಉಳಿಸೋ ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ. ಕೋಮುವಾದಿ ಪಕ್ಷವನ್ನ ದೂರ ಇಡಬೇಕಾದ್ರೆ ನೀವು ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಅತಿ ಹೆಚ್ಚು ಸದಸ್ಯರುಗಳನ್ನ ಮಾಡಿಸಿ ಆಂತರಿಕ ಪ್ರಜಾಪ್ರಭುತ್ವವನ್ನ ಎತ್ತಿಡೀರಿ ಅಂತ ಈ ಮೂಲಕ ಕರೆ ಕೊಡ್ತೀವಿ.
ಯಾವ ರೀತಿ ಓಟ್ ಹಾಕುವುದು ಅಂತ?
ಅದೊಂದು ಆ್ಯಪ್ ಇದೆ. ಆ್ಯಪ್ ಮೂಲಕ ಯುವಕರು ಓಟನ್ನ ಹಾಕ್ಬೇಕು. ಅದನ್ನ ನಾವು ತಿಳಿ ಹೇಳ್ತಾ ಇದೀವಿ. ಆ ಮೂಲಕ ಓಟ್ ಹಾಕ್ತೀವಿ. ಇನ್ನ 2-3 ದಿನ ಮಾತ್ರ ಇರೋದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.